I P L ಮಹಾಸಂಗ್ರಾಮ ಶುರುವಾಗಿದೆ. ಅದಾಗಲೇ ಹಲವು ಪಂದ್ಯಗಳು ಕೂಡ ನಡೆದಿದೆ. ಕ್ರಿಕೆಟ್ ಜಗತ್ತಿನ ನಂಬರ್ ಒನ್ ಲೀಗ್ನಲ್ಲಿ ತಮ್ಮ ತಾಕತ್ತು ತೋರಿಸಲು ಯುವ ಆಟಗಾರರು ಕಾಯ್ತಿದ್ದಾರೆ. ಮತ್ತೊಂದೆಡೆ ಇನ್ನು ಕೆಲ ಆಟಗಾರರು ತಮ್ಮ ಕೊನೆಯ ಐಪಿಎಲ್ನಲ್ಲಿ ಮಿಂಚಲು ರೆಡಿಯಾಗಿದ್ದಾರೆ. ಈ ಸೀಸನ್ ಮುಗ್ದ ಮೇಲೆ ಕ್ರಿಕೆಟ್ಗೆ ಗುಡ್ ಬೈ ಹೇಳಲಿದ್ದಾರೆ. ಈ ಲಿಸ್ಟ್ನಲ್ಲಿ ಮೊದಲ ಹೆಸರು ಮಹೇಂದ್ರ ಸಿಂಗ್ ಧೋನಿ. ಐಪಿಎಲ್ ಆರಂಭದಲ್ಲೇ ಅವರು ದೊಡ್ಡದೊಂದು ಸೂಚನೆ ಕೊಟ್ಟು ಬಿಟ್ಟಿದ್ದಾರೆ. ಅದೇನು ಅನ್ನೋದು ನಿಮಗೂ ಕೂಡ ಗೊತ್ತಿರಬಹುದು. ಕಳೆದ ಮೂರು ವರ್ಷಗಳಿಂದ ಇದೇ ಧೋನಿಯ ಲಾಸ್ಟ್ ಐಪಿಎಲ್ ಅನ್ನುವ ಮಾತುಗಳು ಕೇಳಿ ಬರ್ತಿತ್ತು. ಧೋನಿ ಮಾತ್ರ ಈವರೆಗೂ ನಿವೃತ್ತಿಯ ಸುಳಿವು ನೀಡಿಲ್ಲ. ಆದರೆ ಈ ವರ್ಷ ಮಾಹಿ ರಿಟೈರ್ ಆಗೋದು ಪಕ್ಕಾ. ಅದೇ ಕಾರಣಕ್ಕೆ ಸಿಎಸ್ಕೆ ನಾಯಕತ್ವವನ್ನ ಋತುರಾಜ್ ಗಾಯಕ್ವಾಡ್ಗೆ ಬಿಟ್ಕೊಟ್ಟಿದ್ದಾರೆ ಎನ್ನಲಾಗ್ತಿದೆ. ಇನ್ನು ನಲವತ್ತ ಒಂದು ವರ್ಷದ ಅಮಿತ್ ಮಿಶ್ರಾ ಈ ಐಪಿಎಲ್ನಲ್ಲಿ ಆಡ್ತಿರುವ ಮೋಸ್ಟ್ ಸೀನಿಯರ್ ಸ್ಪಿನ್ ಬೌಲರ್. ಕಳೆದೆರಡು ಸೀಸನ್ಗಳಿಂದ ಲಕ್ನೋ ಪರ ಆಡ್ತಿರುವ ಅಮಿತ್ ಮಿಶ್ರಾ ಐಪಿಎಲ್ನಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದಿರುವ ಬೌಲರ್ಗಳ ಪಟ್ಟಿಯಲ್ಲಿ ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಅವರು ಕೂಡ ಮುಂದಿನ ಸೀಸನ್ನಿಂದ ಕಾಣಿಸ್ಕೊಳ್ಳೋದಿಲ್ಲ. ಇನ್ನು ಆರ್ ಸಿ ಬಿ ಪರ ಆಡ್ತಾ ಇರುವ ದಿನೇಶ್ ಕಾರ್ತಿಕ್ಗೂ ಕೂಡ ಇದೇ ಲಾಸ್ಟ್ ಐಪಿಎಲ್. ಇದನ್ನ ಈಗಾಗಲೇ ಕಾರ್ತಿಕ್ ಘೋಷಣೆ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರಿಂದ ಆರ್ ಸಿ ಬಿ ಪರ ಫಿನಿಷರ್ ರೋಲ್ ನಿಭಾಯಿಸ್ತಾ ಇರುವ ಕಾರ್ತಿಕ್ ಇನ್ನೂರ ನಲವತ್ತ ಮೂರು ಐಪಿಎಲ್ ಪಂದ್ಯಗಳನ್ನಾಡಿದ್ದಾರೆ. ಫಾಫ್ ಡು ಪ್ಲೆಸಿಸ್ ಈ ಸೀಸನ್ ನಂತರ ಐಪಿಎಲ್ಗೆ ಗುಡ್ ಬೈ ಹೇಳುವ ಸಾಧ್ಯತೆ ಇರುವ ಮತ್ತೊಬ್ಬ ಆಟಗಾರ. ಮೂವತ್ತೊಂಬತ್ತು ವರ್ಷ ವಯಸ್ಸಿನ ಡುಪ್ಲೆಸಿಸ್ ಕಳೆದ ಎರಡು ಸೀಸನ್ಗಳಿಂದ ಆರ್ ಸಿ ಬಿ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಐಪಿಎಲ್ಗೆ ಎಂಟ್ರಿ ನೀಡಿದ ದಕ್ಷಿಣ ಆಫ್ರಿಕಾದ ಈ ಮಾಜಿ ಆಟಗಾರ ಈವರೆಗೂ ನೂರ ಮೂವತ್ತೊಂದು ಐಪಿಎಲ್ ಪಂದ್ಯಗಳನ್ನಾಡಿದ್ದಾರೆ. ಇನ್ನು ಈಗಾಗಲೇ ಟೀಂ ಇಂಡಿಯಾದಿಂದ ಹೊರಗುಳಿದಿರುವ ಶಿಖರ್ ಧವನ್ ಐಪಿಎಲ್ನಲ್ಲಿ ಮಾತ್ರ ಕಾಣಿಸಿಕೊಳ್ತಾ ಇದ್ದಾರೆ. ಆದರೆ ಮುಂದಿನ ವರ್ಷದಿಂದ ಐಪಿಎಲ್ನಿಂದಲೂ ಗಬ್ಬರ್ ಸಿಂಗ್ ದೂರವಾಗಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದು ಕ್ರಿಕೆಟ್ಗೆ ಗುಡ್ ಬೈ ಹೇಳುವವರ ಲಿಸ್ಟ್. ಆದರೆ ಇನ್ನು ಕೆಲ ಆಟಗಾರರಿಗೆ ತಮ್ಮ ತವರು ತಂಡದಲ್ಲಿ ಆಡೋದಕ್ಕೆ ಅವಕಾಶವೇ ಸಿಕ್ಕಿಲ್ಲ. ಆ ಆಟಗಾರರು ಯಾರು ಅನ್ನೋದನ್ನ ನೋಡೋದಾದ್ರೆ, ವಿಶ್ವ ಕ್ರಿಕೆಟ್ನ ಸೂಪರ್ ಸ್ಟಾರ್ ವಿರಾಟ್ ಕೊಹ್ಲಿಯ ತವರು ರಾಷ್ಟ್ರ ರಾಜಧಾನಿ ನವದೆಹಲಿ. ಆದರೆ ಅವರು ಆಗಿನ ಡೆಲ್ಲಿ ಡೇರ್ ಡೆವಿಲ್ಸ್ ಮತ್ತು ಈಗಿನ ಡೆಲ್ಲಿ ಕ್ಯಾಪಿಟಲ್ಸ್ ಪರ ಐಪಿಎಲ್ ಆಡಿಯೇ ಇಲ್ಲ. ಎರಡು ಸಾವಿರದ ಎಂಟರಿಂದಲೂ ಆರ್ ಸಿ ಬಿ ಪರ ಆಡ್ತಾ ಇರುವ ಕಿಂಗ್ ಕೊಹ್ಲಿಗೆ ಬೆಂಗಳೂರೇ ತವರು ತಂಡವಾಗಿ ಬಿಟ್ಟಿದೆ. ಐಪಿಎಲ್ನಲ್ಲಿ ಆರ್ ಸಿ ಬಿ ಹೊರತಾಗಿ ಮತ್ಯಾವ ತಂಡದ ಪರವೂ ಐಪಿಎಲ್ ಆಡೋದಿಲ್ಲ ಎಂದು ಈಗಾಗಲೇ ಹೇಳಿದ್ದಾರೆ. ಅಲ್ಲಿಗೆ ವಿರಾಟ್ ತವರು ತಂಡದ ಪರ ಐಪಿಎಲ್ ಆಡದೆಯೇ ನಿವೃತ್ತಿಯಾಗಲಿದ್ದಾರೆ. Wicket keeper cum batsman Dinesh Karthik team India ಪರ ಮಾತ್ರವಲ್ಲ, ಐಪಿಎಲ್ನಲ್ಲೂ ಸಾಕಷ್ಟು ಸದ್ದು ಮಾಡಿದ್ದಾರೆ. ಅವರ ಐಪಿಎಲ್ ವೃತ್ತಿ ಜೀವನ ಇನ್ನೇನು ಕೊನೆಯ ಹಂತದಲ್ಲಿದೆ. ಈ ಸಲ ಐಪಿಎಲ್ ಬಳಿಕ ಅವರ ಸ್ಪರ್ಧಾತ್ಮಕ ಕ್ರಿಕೆಟ್ಗೆ ಗುಡ್ ಬೈ ಹೇಳಲಿದ್ದಾರೆ. ಆದರೂ ಅವರು ತವರು ತಂಡ ಚೆನ್ನೈ ಸೂಪರ್ ಕಿಂಗ್ಸ್ ಪರ ಆಡಿಯೇ ಇಲ್ಲ. Mumbai Indians, Delhi Daredevils, Punjab Kings, Gujarat Lions, Kolkata Knight Riders ಮತ್ತು ಆರ್ ಸಿ ಬಿ ಸೇರಿ ಒಟ್ಟು ಆರು ಫ್ರಾಂಚೈಸಿ ತಂಡಗಳ ಪರ ಆಡಿದ್ದಾರೆ. ಆರ್ ಸಿ ಅವರ ಐಪಿಎಲ್ ಜೀವನ ಕೊನೆಗೊಳ್ಳಲಿದೆ. ಇನ್ನು ಟರ್ಬನೇಟರ್ ಹರ್ಭಜನ್ ಸಿಂಗ್ ಮುಂಬೈ ಇಂಡಿಯನ್ಸ್ ಪರ ಐಪಿಎಲ್ನಲ್ಲಿ ದೀರ್ಘಕಾಲ ಆಡಿದ್ರು. ಮುಂಬೈ ಕ್ಯಾಪ್ಟನ್ ಸಹ ಆಗಿದ್ರು. ಚೆನ್ನೈ ಸೂಪರ್ ಕಿಂಗ್ಸ್ ಮತ್ತು ಕೋಲ್ಕತ್ತಾ ನೈಟ್ ರೈಡರ್ಸ್ ಪರವೂ ಆಡಿದ್ದಾರೆ. ಆದರೆ ತವರು ಪಂಜಾಬ್ ಫ್ರಾಂಚೈಸಿ ಪರ ಐಪಿಎಲ್ ಆಡದೆಯೇ ಹರ್ಭಜನ್ ನಿವೃತ್ತಿಯಾಗಿದ್ದಾರೆ. ಐಪಿಎಲ್ನಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಪರ ಆಡಿದ್ದ ಗಿಲ್ ಆನಂತರ ಗುಜರಾತ್ ಟೈಟನ್ಸ್ ಪರ ಆಡ್ತಾ ಇದ್ದಾರೆ. ಈಗ ಗುಜರಾತ್ ತಂಡದ ನಾಯಕರೂ ಕೂಡ ಆಗಿದ್ದಾರೆ. ಆದರೆ ಇಲ್ಲಿವರೆಗೂ ಶುಭ್ಮನ್ ತಮ್ಮ ತವರು ಫ್ರಾಂಚೈಸಿಯಾದ ಪಂಜಾಬ್ ಕಿಂಗ್ಸ್ ಪರ ಐಪಿಎಲ್ ಆಡಲು ಸಾಧ್ಯವಾಗಿಲ್ಲ. ಮುಂಬೈ ಪರ ಐಪಿಎಲ್ ಆಡ್ತಾ ಇರುವ ಜಸ್ಪ್ರೀತ್ ಬೂಮ್ರಾ ಬರೋಡಾ ಪರ ದೇಶೀಯ ಕ್ರಿಕೆಟ್ ಆಡ್ತಾ ಇದ್ರು. ಆದರೆ ತಮ್ಮ ತವರು ಫ್ರಾಂಚೈಸಿಗಳಾದ ಗುಜರಾತ್ ಲಯನ್ಸ್ ಮತ್ತು ಗುಜರಾತ್ ಟೈಟನ್ಸ್ ಪರ ಬೂಮ್ರಾಗೆ ಆಡುವ ಅವಕಾಶ ಸಿಕ್ಕಿಲ್ಲ. ಮುಂಬೈ ಪರ ಐಪಿಎಲ್ ಕೆರಿಯರ್ ಆರಂಭಿಸಿರುವ ಬೂಮ್ರಾ ಅಲ್ಲಿಯೇ ಕೆರಿಯರ್ ಕ್ಲೋಸ್ ಮಾಡುವಂತೆ ಕಾಣ್ತಿದೆ. ಅದೇನೇ ಇರಲಿ, ನೀವು ಮುಂದಿನ ಸೀಸನ್ನಿಂದ ಯಾವೆಲ್ಲ ಆಟಗಾರರನ್ನ ಮಿಸ್ ಮಾಡಿಕೊಳ್ತಾ ಇದ್ದೀರಿ? ಕಾಮೆಂಟ್ ಮಾಡಿ.